ನಾವು ರೆಗ್ಯುಲರ್ ಮೀಟಿಂಗ್ನಲ್ಲಿ ಕೊನೆಯ ಆಪ್ಷನ್ ಸೆಟಲ್ಮೆಂಟ್ ಬಗ್ಗೆ ತಿಳಿಯೋಣ. ಸೆಟಲ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೊದಲಿಗೆ ನಾವು ವಿಒ ಹೆಸರನ್ನು ಆಯ್ಕೆ ಮಾಡಬೇಕು. ಯಾವ ವಿಒ ಅನ್ನು ನಾವು CLFನಲ್ಲಿ ಅನ್ಮ್ಯಾಪ್ ಮಾಡಿ ಪೆಂಡಿಂಗ್ ಸ್ಟೇಟಸ್ನಲ್ಲಿ ಇದ್ದಾಗ ಮಾತ್ರ ಆ ವಿಒಗಳ ಹೆಸರನ್ನು ನಾವು ಕಾಣಬಹುದು. ಪೆಂಡಿಂಗ್ ಸ್ಟೇಟಸ್ ಜೊತೆಗೆ ವಿಒ ಅನ್ಮ್ಯಾಪ್ ಆದಾಗ ಮಾತ್ರ ನಾವಿಲ್ಲಿ ವಿಒ ಹೆಸರನ್ನು ಕಾಣ್ತೇವೆ. ಆ ವಿಒನಲ್ಲಿ ಯಾವ ಯಾವ ಆರ್ಥಿಕ ವಹಿವಾಟುಗಳು ಇವೆಯೋ ಅವುಗಳನ್ನು ಇಲ್ಲಿ ಎಂಟ್ರಿ ಮಾಡಿ ಸೇವ್ ಕೊಟ್ಟು ಸೆಟಲ್ಮೆಂಟ್ ಮಾಡಬೇಕು. ವಿಒಗಳನ್ನು CLFನಲ್ಲಿ ಅನ್ಮ್ಯಾಪ್ ಮಾಡಿದಾಗ ಮಾತ್ರ ಇಲ್ಲಿ ವಿಒ ಹೆಸರನ್ನು ನಾವು ಕಾಣ್ತೇವೆ. ಇಲ್ಲವಾದರೆ ವಿಒ ಹೆಸರುಗಳನ್ನು ನಾವಿಲ್ಲಿ ಕಾಣೋದಿಲ್ಲ. ಇದಾದ ನಂತರ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಮೂರು ಚುಕ್ಕೆಯ ಮೇಲೆ ಕ್ಲಿಕ್ ಮಾಡಿದಾಗ ವ್ಯೂ ಲಾಸ್ಟ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಸಮ್ಮರಿಯನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಬೇಕು. ಈಗ ಸಮ್ಮರಿ ಡೌನ್ಲೋಡ್ ಆಗಿದೆ. ಈಗ ನಾವು ಸಭೆಯನ್ನು ಕ್ಲೋಸ್ ಮಾಡೋಣ. ಇಲ್ಲಿ ಮೂರು ಚುಕ್ಕೆಯ ಮೇಲೆ ಕ್ಲಿಕ್ ಮಾಡಿ ಲಿಸ್ಟ್ ಆಫ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸಭೆಯ ಪಟ್ಟಿಯನ್ನು ಕಾಣ್ತೇವೆ. ಇಲ್ಲಿ ಕಾಣುವಂತೆ ಕಟ್ ಆಫ್ ಹಾಗೂ ರೆಗ್ಯುಲರ್ ಮೀಟಿಂಗ್ ಇದೆ. ರೆಗ್ಯುಲರ್ ಓಪನ್ ಹಾಗೂ ಕಟ್ ಆಫ್ ಕ್ಲೋಸ್ಡ್ ಇದೆ. ರೆಗ್ಯುಲರ್ ಸಭೆಯ ಪೂರ್ತಿ ಎಂಟ್ರಿಯನ್ನು ಚೆಕ್ ಮಾಡಿ ರೆಗ್ಯುಲರ್ ಮುಂದೆ ಇರುವ ಮೂರು ಚುಕ್ಕೆಯ ಮೇಲೆ ಕ್ಲಿಕ್ ಮಾಡಿ ಕ್ಲೋಸ್ ಮೀಟಿಂಗನ್ನು ಕ್ಲಿಕ್ ಮಾಡುವುದರ ಮೂಲಕ ಸಭೆಯನ್ನು ಕ್ಲೋಸ್ ಮಾಡಬೇಕು. ಇಲ್ಲಿ ಕ್ಲೋಸ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಪಾಪಪ್ ಅನ್ನು ಕಾಣ್ತೇವೆ. Are you want to close the meeting? Okay ಎಂದು ಕೊಟ್ಟಾಗ ನಮ್ಮ ಸಭೆಯು ಕ್ಲೋಸ್ ಆಗುತ್ತೆ. Thank you.